Hema's cooking channel ಕಡೆಯಿಂದ ಎಲ್ರಿಗೂ ನಮಸ್ಕಾರ. ಅವರೆಕಾಳು ಸೀಸನ್ ಬಂದರೆ ಎಷ್ಟು ವೆರೈಟಿ ಅಡುಗೆ ಮಾಡ್ತೀವಲ್ವ? ಅವರೆಕಾಳು ಹುಳಿ, ಇದ್ಕಿದ ಬೇಳೆ ಸಾರು, ಉಸ್ಲಿ, ಹೀಗೆ ವೆರೈಟಿ ಅಂತೂ ಕೊನೆ ಆಗೋದೇ ಇಲ್ಲ. ದಿನಕ್ಕೊಂದೊಂದು ವೆರೈಟಿ ಮಾಡ್ತಾಯಿದ್ರೂ ತೃಪ್ತಿ ಅಂತೂ ಆಗಲ್ಲ. ಆದರೆ ಸೀಸನ್ ಮಾತ್ರ ಮುಗ್ದೋಗುತ್ತೆ. ಬನ್ನಿ ಹಾಗಿದ್ರೆ ಸೀಸನ್ ಮುಗಿಯೋ ಅಷ್ಟರಲ್ಲಿ ಇದ್ಕಿದ ಬೇಳೆ ಹಾಕಿ ಸಾಗು ಮಾಡಿಬಿಡೋಣ. ಇದಕ್ಕೊಂದು ಮಸಾಲೆ ರುಬ್ಕೋಬೇಕಾಗತ್ತೆ. ಅದಕ್ಕೆ ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಗೋಡಂಬಿ, ಶುಂಠಿ, ಚಕ್ಕೆ, ಏಲಕ್ಕಿ ಹಾಗೆ ಲವಂಗ ಬೇಕಾಗುತ್ತೆ. ಮೆಣಸಿನ್ಕಾಯಿನ ನಿಮ್ಮ ಖಾರಕ್ಕನುಗುಣವಾಗಿ ನೀವು ತಗೊಳ್ಳಿ. ಹಾಗೆಯೇ ಗೋಡಂಬಿ ಇಲ್ಲ ಅಂತ ಅನ್ನೋರು ಹುರುಗಡ್ಲೆನ ಕೂಡ ಬಳಸ್ಕೋಬೋದು. ಇದ್ರ ಜೊತೆಗೆ ಚಕ್ಕೆ, ಲವಂಗ, ಏಲಕ್ಕಿನ ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸ್ತೀರೋ ಅಷ್ಟು ನಿಮಗೆ ಟೇಸ್ಟಾಗಿರುತ್ತೆ. ತುಂಬ ಹಾಕ್ಕೊಂಡ್ಬಿಟ್ರೆ ಆ ಮಸಾಲೆ ಮಸಾಲೆ ಥರ ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಕಮ್ಮಿ ಹಾಕ್ಕೊಳ್ಳಿ. ಹಾಗೆ ಶುಂಠಿ ಬೆಳ್ಳುಳ್ಳಿನೂ ಕೂಡ. ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಸೋಂಪನ್ನು ಕೂಡ ಸೇರಿಸ್ಕೋಬೇಕು. ಸೋಂಪು ಹಾಕೋದ್ರಿಂದ ನಿಮಗೆ ಒಳ್ಳೆ ಫ್ಲೇವರ್ ಬರುತ್ತೆ. ಇದಿಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಇಲ್ಲಿ ನಾನು ಸುಮಾರು 1 ಕಪ್ಪಷ್ಟು ಇದ್ಕಿದ ಅವರೆಕಾಳನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹೂಕೋಸು, ಒಂದು ಆಲೂಗಡ್ಡೆನ ಸಣ್ಣದಾಗಿ ಹೆಚ್ಚಿಬಿಟ್ಟಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಹೆಚ್ಚಿರುವಂಥ ಈರುಳ್ಳಿ, ಟೊಮೆಟೊ ಹಾಗೆ ಕರಿಬೇವು ಬೇಕು. ಈಗ ಒಂದು ಪಾತ್ರೆನ ಬಿಸಿಗಿಟ್ಟು ಅದಕ್ಕೆ ಸುಮಾರು 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಕಾಯ್ತಾ ಇದ್ದಂಗೆ ಸಾಸಿವೆ ಹಾಕ್ಕೊಂಡು ಒಗ್ಗರಣೆನ ಮಾಡ್ಕೋಬೇಕು. ಸಾಸಿವೆ ಎಲ್ಲ ಸಿಡಿತಾ ಇದ್ದಂಗೆ ನಾವೇನು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಏನು ತುಂಬ ಫ್ರೈ ಆಗೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಅದು ಅಂದರೆ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವಷ್ಟು ಫ್ರೈ ಆದರೆ ಸಾಕಾಗತ್ತೆ. ಈ ಹಂತದಲ್ಲೇ ಬೇಕಿದ್ದರೆ ನೀವು ಟೊಮೆಟೊನ ಕೂಡ ಹಾಕ್ಕೊಂಡು ಜೊತೆಗೇ ಫ್ರೈ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಂತರ ಕೂಡ ನೀವು ಸೇರಿಸ್ಕೋಬೋದು. ಈಗ ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆಗಲಿ. ಈಗ ಇದಕ್ಕೆ 1 ಕಪ್ಪಷ್ಟು ಇದ್ಕಿದ ಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಹೂಕೋಸು ಹಾಗೆಯೇ ಆಲೂಗಡ್ಡೆ ಒಳ್ಳೆ ಕಾಂಬಿನೇಷನ್ನು, ಹಾಗಾಗಿ ಇವೆರಡನ್ನು ಮರೀದೆ ಹಾಕ್ಕೊಳ್ಳಿ. ಕೆಲವ್ರ ಮನೆಯಲ್ಲಿ ಏನಂದರೆ ಈ ಇದ್ಕಿದ ಬೇಳೆ ಅಂದರೆ ಅವರೆಕಾಯಿ ಸೀಸನ್ನಲ್ಲಿ ಬೇಳೆ ಸಾರು ಏನಾದರೂ ಮಾಡಿಬಿಟ್ರೆ ಇದೇನು ಬೇಳೆ ಸಾರು ಮಾಡಿದ್ಯಾ, ಇದ್ರ ಬದಲಾಗಿ ಹಸಿ ಅವರೆಕಾಳು, ತೊಗರಿಕಾಳು ಅಥವಾ ಹಲಸಂಡೆ ಕಾಳು ಹಾಕಿ ಸಾರು ಮಾಡೋದಲ್ವ, ಈ ಸೀಸನ್ನಲ್ಲಿ ಬೇಳೆ ಸಾರು ರುಚಿನೇ ಕೊಡಲ್ಲ ಅಂತ ಹೇಳ್ತಾರೆ. ನಿಮ್ಮ ಮನೆಗಳಲ್ಲೂ ಹಾಗೇನಾ? ನಂಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ? ನಮ್ಮ ಮನೇಲಂತೂ ಹಾಗೇನೇಪ್ಪ. ಈಗ ನೋಡಿ ಎಲ್ಲ ಆಲೂಗಡ್ಡೆ ಎಲ್ಲ ಹಾಕ್ಕೊಂಡಿದ್ದಾಯಿತು. ಇದ್ರ ಜೊತೆಗೆ ಕ್ಯಾರೆಟು ಹಾಗೆ ಹುರುಳಿಕಾಯಿ ಸೇರಿಸ್ಕೋಬೋದು, ಆದರೆ ಅದು ಅಷ್ಟು ನಿಮಗೆ ಟೇಸ್ಟ್ ಕೊಡೋದಿಲ್ಲ. ಈಗ ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೋಬೇಕು.
ಹಾಕಿರೋ ಅಂಥ ಇದ್ಕಿದ ಬೇಳೆ, ಆಲೂಗಡ್ಡೆ, ಹೂಕೋಸೆಲ್ಲ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಎಣ್ಣೆಯಲ್ಲಿ ನಿಮಗೆ ಸಾಗು ಮಾಡಿದಾಗ ಆ ಕಾಳು ಎಲ್ಲನೂ ತಿನ್ನೋದಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಹಾಗಾಗಿ ಒಂದು 5 ನಿಮಿಷ ಆದರೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಮಸಾಲೆನ ಸೇರಿಸ್ಕೋಬೇಕಾಗತ್ತೆ. ಇದ್ಕಿದ ಕಾಳು ಇಷ್ಟ ಇಲ್ಲ ಅನ್ನೋರು ಈ ಹಂತದಲ್ಲಿ ನೀವು ಅವರೆಕಾಳನ್ನು ಕೂಡ ಹಾಕ್ಕೋಬೋದು, ಇದ್ಕಿದ ಕಾಳೇ ಹಾಕ್ಕೋಬೇಕು ಅಂತ ಕೂಡ ಏನಿಲ್ಲ. ಈಗ ನಾವೇನು ಮಸಾಲೆ ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆಯೇ ಇದಕ್ಕೆ ಕನ್ಸಿಸ್ಟೆನ್ಸಿ ನೀವು ನೋಡ್ಕೊಳ್ಳಿ, ಯಾವ ಹದ ಬೇಕು ಅಂತ. ಸಾಗು ಯೂಶ್ವಲಿ ಸೆಮಿ ಗ್ರೇವಿ ಕನ್ಸಿಸ್ಟೆನ್ಸಿ ಇರುತ್ತೆ, ಆ ಹದದಲ್ಲಿ ನೀವು ಇದನ್ನು ಮಾಡ್ಕೋಬೇಕಾಗತ್ತೆ. ಇದ್ಕಿದ ಕಾಳು ಮತ್ತು ಆಲೂಗಡ್ಡೆ ಸ್ವಲ್ಪ ನೀರು ಜಾಸ್ತಿ ಹಿಡಿಯುತ್ತೆ, ಹಾಗಾಗಿ ನೋಡಿಕೊಂಡು ನೀವು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಹಾಗೆಯೇ ನೀವು ಇದನ್ನು ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ಕೊತಾ ಇರಬೇಕು, ಇಲ್ಲಾಂದರೆ ತಳ ಹತ್ತೋ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದರೆ ನಾವು ಗೋಡಂಬಿ ಎಲ್ಲ ಹಾಕಿರೋದ್ರಿಂದ. ಮತ್ತು ಇದನ್ನು ನೀವು ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು. ಆದರೆ ಏನಂದರೆ ಇದ್ಕಿದ ಕಾಳು ಬಳಸಿರೋದ್ರಿಂದ ಇದು ಒಂದು 5-10 ನಿಮಿಷದಲ್ಲೇ ಬೇಗ ಬೆಂದೋಗ್ಬಿಡುತ್ತೆ. ನಾವು ಕುಕ್ಕರ್ಗೆ ಹಾಕಿದ್ರೆ ತುಂಬ ಸ್ಮ್ಯಾಶ್ ಆಗಿಬಿಡುತ್ತೆ ಮತ್ತು ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಇದ್ಕಿದ ಕಾಳು ಬದಲಾಗಿ ಅವರೆಕಾಳು ಹಾಕ್ಕೊಂಡ್ರೆ ಕುಕ್ಕರಲ್ಲಿ ಒಂದು ಕೂಗಷ್ಟು ಕೂಗಿಸ್ಕೊಂಡು ಬೇಗ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಲಾಸ್ಟಲ್ಲಿ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಇದೆಲ್ಲ ಬೇಯೋ ಅಷ್ಟರಲ್ಲಿ ಅದು ಕೂಡ ಬೆಂದೋಗ್ಬಿಡುತ್ತೆ. ಹಾಗೆಯೇ ಒಂದು ಸ್ವಲ್ಪ ಕಲರ್ಫುಲ್ಲಾಗಿರುತ್ತೆ ಅಂತ ನಾನು ಲಾಸ್ಟಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈ ಹಂತದಲ್ಲಿ ಹಾಕ್ಕೋಬೇಕು. ಈ ಅವರೆಕಾಳು ಇದ್ಕಿದ ಕಾಳೆಲ್ಲ ಏನಂದರೆ ನಾವು ಮುಂಚೆನೇ ಉಪ್ಪನ್ನು ಸೇರಿಸ್ಕೋಬಾರ್ದು. ಏನಕ್ಕೆ ಅಂದರೆ ಮುಂಚೆನೇ ಉಪ್ಪನ್ನು ಹಾಕ್ಕೊಂಡ್ಬಿಟ್ರೆ ಫ್ರೈ ಮಾಡೋವಾಗ ಕಾಳು ಸರಿಯಾಗಿ ಬೇಯೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೀರೆಲ್ಲ ಹಾಕಿದ್ಮೇಲೆ ಅದು ಅಡ್ಜಸ್ಟ್ ಮಾಡಿಕೊಂಡು ನೀವು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಂಡ್ಬಿಟ್ರೆ ನಿಮಗೆ ಬಿಸಿ ಬಿಸಿಯಾದಂಥ ಸಾಗು ರೆಡಿಯಾಗಿಬಿಡುತ್ತೆ. ಇದು ನಿಮಗೆ ಚಪಾತಿ ಜೊತೆ, ಪೂರಿ, ದೋಸೆ, ಹಾಗೆಯೇ ಅಕ್ಕಿ ರೊಟ್ಟಿ ಯಾವುದೂ ಇಲ್ಲ ಅಂದರೆ ಅನ್ನದ ಜೊತೆ ಕೂಡ ಚೆನ್ನಾಗಿರುತ್ತೆ. ಇದೆಲ್ಲ ನಿಮ್ಮ ಟೇಸ್ಟು, ನಿಮಗೆ ಹೇಗೆ ಯಾವುದ್ರ ಜೊತೆ ತಿನ್ನೋಕ್ಕೆ ಇಷ್ಟ ಆಗುತ್ತೋ ಅದ್ರ ಜೊತೆಗೆ ನೀವು ಇದನ್ನು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಆ ಟೊಮೆಟೊ ಎಲ್ಲ ಲಾಸ್ಟಲ್ಲಿ ಹಾಕಿದ್ರಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ಬೇಗ ರೆಸಿಪಿ ಕೂಡ ರೆಡಿ ಆಗೋಯ್ತಲ್ವ. ಇದನ್ನು ನೀವು ಮನೆಯಲ್ಲೊಮ್ಮೆ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾಡಿದ್ಮೇಲೆ ಹೇಗೆ ಬಂತು ಅಂತ ನನಗೆ ಖಂಡಿತ ಕಮೆಂಟ್ ಮೂಲಕ ತಿಳಿಸ್ತೀರಾ ಅಲ್ವಾ. ಹಾಗೆಯೇ ನಾನು ಅವರೆಕಾಳಲ್ಲಿ ಸುಮಾರು ರೆಸಿಪಿಗಳನ್ನ ಈಗಾಗಲೇ ತೋರಿಸಿದ್ದೀನಿ. ಸಾಧ್ಯವಾದಷ್ಟು ಈ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ಕೂಡ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಈಗಾಗಲೇ ಮಸಾಲೆ ಉಪ್ಪಿಟ್ಟು, ಇದ್ಕಿದ ಬೇಳೆ ಸಾರು, ಹುಳಿ ಹೀಗೆ ಸುಮಾರು ತೋರಿಸಿದ್ದೀನಿ. ನೀವು ಅದನ್ನೆಲ್ಲ ನನ್ನ ಚಾನಲಲ್ಲಿ ನೋಡ್ಬೋದು. ಹಾಗೆ ಮತ್ತಷ್ಟು ಈಸಿಯಾದಂಥ ರೆಸಿಪೀಸ್ಗಾಗಿ, ಟಿಪ್ಸ್ಗಾಗಿ Hemas Cooking ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಈ ಅಡುಗೆ ಮಾಡಿದ್ಮೇಲೆ ಹೇಗೆ ಬಂತು ಅಂತ ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ತೀರಾ ಅಲ್ವಾ. Thank you.